ಖ್ಯಾತ ನಾಯಕಿ ನಟಿಯಾದಂಥ ಮಯೂರಿ ಅವರ ಗಂಡ ಅವರಿಗೆ ಏನಾಯಿತು? ಅದು ನೇಣು ಬಿಗಿದ ಸ್ಥಿತಿಯಲ್ಲಿ ಅವರು ಪತ್ತೆಗೆದ್ದು ಯಾಕೆ, ಏನಾಗಿದೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಟ್ಟೆ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಅತ್ಯದ್ಭುತವಾದ ಕಲಾವಿದೆ ಅಂತ ಅನಿಸ್ಕೊಂಡಿದ್ದಂಥ ನಟಿ ಮಯೂರಿ ಅವರು ಏನು ಅವ್ರಿಗೆ ಆದಂಥ ಸಾಕಷ್ಟು ಹೆಸರು ಕೂಡ ಮಾಡಿದ್ದರು. ಇದೇ ಸಂದರ್ಭದಲ್ಲಿ ಈ ಥರ ಆಗಿರೋದು ನಿಜಕ್ಕೂ ಕೂಡ ಶೋಚನೀಯ ಅಂತ ಹೇಳ್ಬೋದು. ಇನ್ನು ಕೇವಲ ಮದುವೆಯಾಗಿ 3 ವರ್ಷಗಳು ಕಳೆದಿಲ್ಲ, ಆಗ ಮಯೂರಿ ಗಂಡ ಅವರು ಅಶುತೋಷ್ ಅವರು ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಹೌದು, 2 ದಿನಗಳ ಹಿಂದೆ ತಾನೇ ಪತ್ನಿಗೆ ತವರು ಮನೆಗೆ ಕಳಿಸಿದ್ದಾರೆ. ಕಳಿಸಿದ ನಂತರ ಮನೆಗೆ ಬಂದ ಮನೆಯಲ್ಲಿದ್ದವರು ತಕ್ಷಣ ಫೋನ್ ಮಾಡಿದ್ದಾರೆ. 2 ದಿನಗಳ ನಂತರ ಸದ್ಯ ಮಧ್ಯರಾತ್ರಿ ಅವರು ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಹೌದು, ಇಂದು ಮುಂಜಾನೆ 6:30ಕ್ಕೆ ಮನೆ ಕೆಲಸದವಳು ಬಂದು ಮನೆ ತಟ್ಟಿದ್ದಾಳೆ. ಆಗ ರೂಮ್ ಬಾಗಿಲು ಎಷ್ಟು ಹೊಡೆದಿದ್ದು ನೋಡಿದ್ದ ತೆಗೆದಿದ್ದ ಕಾರಣಕ್ಕಾಗಿ ಕಿಟಕಿಯನ್ನು ಓಪನ್ ಮಾಡಿ ನೋಡಿದಾಗ ಕಿಟಕಿ ಓಪನ್ ಇತ್ತು. ಆವಾಗ ಫ್ಯಾನ್ಗೆ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದರು. ಮನೆ ಕೆಲಸದವರು ನೋಡಿ ಅಲ್ಲೇ ಕುಸಿದು ಬಿದ್ದಿದ್ದಾಳೆ. ತಕ್ಷಣ ಅವರ ಪತ್ನಿಯಾದಂತಹ ಮಯೂರರಿಗೆ ಕರೆ ಮಾಡಿ ಈ ವಿಷಯನೆಲ್ಲ ತಿಳಿಸ್ತಾಳೆ. ಆಗ ತಕ್ಷಣ ಮಯೂರಿಯರು ಓಡಿ ಬಂದಿದ್ದಾರೆ. ಏನು ಇದಕ್ಕೆ ಕಾರಣ ಏನು, ಅವ್ರು ಯಾವುದಕ್ಕಾಗಿ ಮಾಡ್ಕೊಂಡಿದ್ದಾರೆ, ಯಾವುದೇ ಇದ್ರ ಬಗ್ಗೆ ಮಾಹಿತಿ ಇನ್ನೂ ಸಿಕ್ಕಿಲ್ಲ. ಸದ್ಯ ಈಗ ಪೊಲೀಸರು ಇನ್ನಷ್ಟು ತನಿಖೆ ಮಾಡ್ತಿದ್ದಾರೆ. ಸದ್ಯ ಮಯೂರಿಯವರು ಮರಾಠಿಯಲ್ಲಿ ಸುಮಾರು 25ಕ್ಕೂ ಅಧಿಕ ಸೀರೆಗಳಲ್ಲಿ ಪ್ರಮುಖವಾದ ಪಾತ್ರ ಅಭಿನಯ.